ಈ ದಿನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತನೇ ಜಯಂತ್ಯೋತ್ಸವವನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಹಾಗೂ ಕೋಲಾರ ಎಲ್ಲ ಈಡಿಗ ಸಮುದಾಯಗಳ ಸಹಯೋಗದಲ್ಲಿ ಸುವರ್ಣ ಕನ್ನಡ ಭವನದಲ್ಲಿ ಭಾಳ ಅದ್ಧೂರಿಯಾಗಿ ನಡೆಯಿತು. ಇಲ್ಲಿ ನಡೆದಂಥ ಉದ್ದೇಶ, ಬ್ರಹ್ಮರ್ಷಿ ನಾರಾಯಣ ಗುರುಗಳು ಹಿಂದುಳಿದ ವರ್ಗಗಳ ಹರಿಕಾರರು, ಅಸ್ಪೃಶ್ಯತೆ ಹಾಗೂ ಏನು ಜನಗಳಲ್ಲಿದ್ದ ಅಪಾರವಾದ ಒಂದು ಮೂಢನಂಬಿಕೆಗಳು, ಆಗಿನ ಹದಿನೆಂಟನೇ ಶತಮಾನದಲ್ಲಿ ಮೇಲ್ಜಾತಿ ಕೀಳ್ಜಾತಿ ಅನ್ನೋ ಒಂದು ಭೇದ ಭಾವವನ್ನು ತೊಡಗಿಸಲು ಪಣತೊಟ್ಟು ತಮ್ಮ ಜೀವನವನ್ನು ಇದಕ್ಕೆ ನನ್ನಿಂದ ಏನೋ ಒಂದು ಮನುಷ್ಯ ಹುಟ್ಟಿ ಏನು ಬದಲಾವಣೆ ಆಗುತ್ತೆ ಅಂತ ತೋರ್ಪಡಿಸಿದ ಮಹಾನುಭಾವ. ಅವರನ್ನು ನಾವು ಆರಾಧ್ಯ ದೈವ ಅಂತ ಈ ದಿನ ಎಲ್ಲ ಇಡೀ ವಿಶ್ವವೇ ಆರಾಧಿಸಿದೆ. ಅದೇ ರೀತಿ ಇಲ್ಲಿ ನಮ್ಮ ಒಂದು ಆಡಿ ಆ ಕೋಲಾರ ಜಿಲ್ಲಾ ಆರ್ಯ ಈಡಿಗ ಕೌಶಲಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷನಾದ ನನ್ನ ಒಂದು ಸಮ್ಮುಖದಲ್ಲಿ ಈ ದಿನ ಏನು ಕಾರ್ಯಕ್ರಮದಲ್ಲಿ ಒಳ್ಳೆಯ ಉಪನ್ ಉಪನ್ಯಾಸಕರಾದ ಮಮತೇಶ್ ಅವರು ಬಂದು ಒಳ್ಳೆಯ ಒಂದು ಗುರುಗಳ ಸಂದೇಶ ನೀಡಿದ್ದಾರೆ. ಹಾಗೆಯೇ ಪ್ರತಿಭಾವಂತ ಸಮುದಾಯದ ಮಕ್ಕಳಿಗೆ ನಮ್ಮಿಂದ ಏನಾದರೂ ಒಂದು ಪ್ರೋತ್ಸಾಹ ಸಿಗಬೇಕು, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆ ಅನ್ನೋ ಒಂದು ಮನಸ್ಸಿನಲ್ಲಿಟ್ಕೊಂಡು ಸುಮಾರು ಇಪ್ಪತ್ತೈದು ಮಕ್ಕಳಿಗೆ ಮೇಲ್ಪಟ್ಟು ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಉತ್ತಮ ಅಂಕ ಗಳಿಸಿದವರನ್ನು ಗುರುತಿಸಿ ಈ ಎಲ್ಲರ ಒಂದು ಸಮ್ಮುಖದಲ್ಲಿ ಅವ್ರಿಗೊಂದು ಪ್ರೋತ್ಸಾಹಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚೆಚ್ಚಿಗೆ ನಡೆಸ್ಕೊಂಡು ಹೋಗಬೇಕು. ಅದೇ ರೀತಿ ಈ ಒಂದು ನಗರಕ್ಕೆ ಯಾವುದಾದ್ರೂ ಒಂದು ವೃತ್ತಕ್ಕೆ ಈ ಕ್ರಾಂತಿಕಾರಿ ಸಾಮಾಜಿಕ ಧ್ರುವತಾರೆಯ ನಾರಾಯಣ ಗುರುಗಳ ಒಂದು ನಾಮಕರಣ ಮಾಡಲಿ ಅಂತ ಈ ಶಾ ನಮ್ಮ ಮಾನ್ಯ ಕೋಲಾರ ಶಾಸಕರಿಗೆ ಈಗಾಗಲೇ ಬೆಳಗ್ಗೆನೇ ಒಂದು ಮನವಿಯನ್ನು ಸಹ ಕೊಟ್ಟಿದ್ದೀವಿ. ಹಾಗೇನೋ ಒಂದು ಭವನನೂ ಕೇಳಿದ್ದೀವಿ, ಭವನಕ್ಕೆ ನಿವೇಶನ ಮೊದಲು ಕೊಡಿ ಅಂತ. ಇದೆಲ್ಲ ಒತ್ತಾಯ ನಮ್ಮದು ಇದೆ. ಇದನ್ನು ಅವರು ಕೊಡಿಸ್ತಾರೆ ಅಂತ ಒಂದು ನಾವು ನಂಬ್ಕೊಂಡಿದ್ದೀವಿ. ಒಳ್ಳೆಯದಾಗಲಿ ಅಂತ ಕೇಳ್ತೀವಿ.